ಈ ಥರ ಇದ್ದವನು ಈ ಥರ ಆಗಿದ್ದೀನಿ. ಈ ಥರ ಯಾಕಾದೆ ಅನ್ನೋದನ್ನ ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೆ ನಾನು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಕ್ಕಪಕ್ಕ ಇರೋರು ಜಾಸ್ತಿ ಅನ್ಕೋತಾರೆ. ಈಗ ಎಕ್ಸಾಂಪಲ್, ನಾನು ಎಲ್ಲಾರು ಹೋಗಿ ಬಂದ್ಬಿಟ್ರೆ ನಾನು ವೀಡಿಯೋ ಹಾಕ್ತೀನಿ ಅಂತ, ಅಥವಾ ನಾನು ಏನಾದರೂ ಹೇರ್ ಸ್ಟೈಲ್ ಏನಾದರೂ ಮಾಡಿಸ್ಬಿಡ್ತು ಅಂತಂದರೆ ಅದಕ್ಕೊಂದು ವೀಡಿಯೋ ಹಾಕ್ತೀನಿ ಅಂತ. ಸೊ ಈ ಥರ ನಮ್ಮ ಕ್ರಿಯೇಟರ್ಸ್ ಲೈಫ್ ಹಿಂಗೆ ಆಯಿತಾ. ನೀವೇನೇ ಮಾಡಿದ್ರು ಅಕ್ಕಪಕ್ಕದವ್ರು ಮಾತಾಡೋದು ಸಹಜ. ಅವನೇನೋ ಮಾಡಿರ್ತಾನೆ ಅಂದರೆ ಅದು ವೀಡಿಯೋಗೋಸ್ಕರ ಮಾಡಿರ್ತಾನೆ, ವೀಡಿಯೋದಲ್ಲಿ ಹೇಳ್ಕೊತಾನೆ ಇವನು ಖಂಡಿತವಾಗ್ಲೂ ಇವನು ಯಾವುದು ಬಿಡಲ್ಲ ಅನ್ನುವಂಥ ಒಂದು ಅಸಂಪ್ಷನ್ಸಲ್ಲೇ ತುಂಬ ಜನ ಜೀವನನ ಸಾಗಿಸ್ತಾ ಇರ್ತಾರೆ. ನನಗೆ ಗೊತ್ತಿಲ್ಲ ಬೇರೆಯವರು ಯಾಕೆ ಆ ಥರ ಯೋಚನೆ ಮಾಡ್ತಾರೆ ಅನ್ನೋದು. ನಾನು ಆ್ಯಕ್ಚುಲಿ ಇದು ಬುಂಡೆ ಮಾಡಿಸಿದ್ದು ಯಾಕೆ ಅನ್ನೋದು ವೀಡಿಯೋ ಮಾಡಬೇಕು ಅಂತ ನಾನು ದೇವರಣಗೂ ಅಂದ್ಕೊಂಡಿರಲಿಲ್ಲ ಆಯಿತಾ. ವ್ಲಾಗ್ ಆಗ್ತಾ ಇದೆ, ವ್ಲಾಗ್ ಹಾಕಿದ್ದೀನಿ, ಆದರೆ ಏನಕ್ಕೆ ಮಾಡಿಸ್ದೆ ಅನ್ನೋದನ್ನ ನಾನು ಕಾರಣ ಕೊಡಬೇಕು ಅನ್ನುವಂಥ ಪರಿಸ್ಥಿತಿ ನನಗೆ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇವತ್ತು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಎಷ್ಟೊಂದು ಜನ ಇದನ್ನು ಮಾಡ್ತೀನಿ ಅಂತ ಅನ್ಕೊಂಡಿದ್ರು, ಅವ್ರು ಮಾಡ್ತೀನಿ ಅಂತ ಅನ್ಕೊಂಡಿರೋದಕ್ಕೆ ಈ ವಿಡಿಯೋ ಮಾಡ್ತಾವ್ನಿ ಆಯಿತಾ. ನಾನು ಯಾವತ್ತೂ ಅಂಥವ್ರನ್ನ ಯಾವತ್ತೂ ಬಿಟ್ಟಿಲ್ಲ ನಾನು. ಸೊ ಹಾಗಾಗಿ ಅವ್ರು ತಗೊಳ್ಳಿ ಆಯಿತು, ಅವ್ರು ಅನ್ಕೊಂಡವ್ರೆ ನಾನು ಮಾಡ್ತೀನಿ ಇವಾಗ ಆಯಿತಾ. ಸೊ ಏನು ಅದರಲ್ಲಿ ಏನೈತೆ ಹೇಳ್ಕೊಂಡ್ರೆ, ಅದರಲ್ಲಿ ಏನು ಏನು ಅವಮಾನನ ಏನೂ ಇಲ್ಲ. ನಾನು ಲೈಫಲ್ಲಿ ಅದು ಯಾರು ಯಾರಿಗೂ ಎದುರ್ಕೊಂಡಿಲ್ಲ, ಯಾರಿಗೂ ಎದುರೋದು ಇಲ್ಲ. ಯಾಕೆಂತಂದರೆ ಯಾರ ಮೇಲೂ ಡಿಪೆಂಡಾಗಿ ನಾನು ಇಲ್ಲಿವರೆಗೂ ಬಂದಿಲ್ಲ. ಸೊ ಹಾಗಾಗಿ ಬುಂಡೆ ಯಾಕೆ ಮಾಡಿಸ್ದೆ, ಇದು ಮೇಯ್ನ್ ಮ್ಯಾಟ್ರು. ಸೊ ಲೈಫಲ್ಲಿ ಏನಾದ್ರು ತೊಂದರೆನಾ ಬ್ರೋ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಅಥವಾ ಏನಾದ್ರು ಟೆನ್ಷನಲ್ಲಿದ್ದೀರಾ, ಡಿಪ್ರೆಷನಲ್ಲಿದ್ದೀರಾ, ಏನಾದರೂ ತೊಂದರೆಗಳ ಅಂತ ಏನಾದರೂ ನೀವು ನನ್ನ ಕೇಳ್ಬೋದು, ನನ್ನನ್ನು ಇಷ್ಟಪಡೋರು. ಆ್ಯಕ್ಚುಲಿ ಏನಂತಂದರೆ ಸಿಂಪಲಾಗಿ ಹೇಳ್ಬಿಡ್ತೀನಿ ಒಂದೇ ಲೈನು ನೋಡಿ. ಅಟ್ ಪ್ರೆಸೆಂಟು ಸೊ ನಾವು ಯಾವಾಗ ಏನು ಮಾಡ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ ಆಯಿತಾ. ಸೊ ಫ್ಯೂಚರಲ್ಲಿ ನೆಕ್ಸ್ಟು ಹೋಗ್ತಾ ಹೋಗ್ತಾ ಇದಕ್ಕೆಲ್ಲ ನಮ್ಗೆ ಟೈಮೇ ಸಿಗಲ್ಲ ಆಯಿತಾ. ಟೈಮ್ ಇದ್ದಾಗ ಅದಕ್ಕೆ ನಾವು ಆ ಟೈಮ್ನ ನಾವು ಮಾಡಿಕೊಂಡು ಅದಕ್ಕೆ ನಾವು ಕೊಡಬೇಕಾಗತ್ತೆ, ಒಂದು ಸ್ಪೇಸ್ ಕೊಡಬೇಕಾಗತ್ತೆ. ಈಗ ನಾನು ಐವತ್ತು ವರ್ಷ ಆದಮೇಲೆ ನಾನು ಬುಂಡೆ ಮಾಡಿಸ್ಬೇಕು ಅಂತ ಮನಸ್ಸು ಬರುತ್ತೋ ಬರಲ್ವೋ ನಂಗೆ ಗೊತ್ತಿಲ್ಲ ಆಯಿತಾ. ಆಗ ನನ್ನ ಮೆಂಟಾಲಿಟಿ, ನನ್ನ ಥಿಂಕಿಂಗ್ ಲೆವೆಲ್ ಯಾವ ಥರ ಇರುತ್ತೋ ಗೊತ್ತಿಲ್ಲ. ಅಯ್ಯೋ ಏನು ಹೋಗೋದು, ಏನು ಮಾಡಿಸೋದು ಅನ್ನೋ ಥರ ಇರುತ್ತೆ. ಅಟ್ ಪ್ರೆಸೆಂಟ್ ಇವಾಗ ನಾನು ಯಾಕೆ ಕೊಟ್ಟಿದ್ದೀನಿ ಅಂತಂದರೆ, ಸೊ ನಾನು ಇವಾಗ ಆರಾಮಾಗಿದ್ದೀನಿ, ಫ್ರೀಯಾಗಿದ್ದೀನಿ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನೋಡಿ, ತುಂಬ ಜನ ಬುಂಡೆ ಕೊಟ್ಬಿಟ್ರೆ ನಾವು ಚೆನ್ನಾಗಿ ಕಾಣಲ್ಲ, ನೋಡಿದವ್ರು ಆಡ್ಕೋತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಚೇಷ್ಟೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಅಂತ ತುಂಬ ಜನ ಕೊಡೋಕ್ಕೆ ಹೋಗಲ್ಲ. ಸೊ ಆ ಥರ ತಪ್ಪನ್ನು ಯಾರೂ ಕೂಡ ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ. ಸೊ ಲೈಫಲ್ಲಿ ಏನೇ ಮಾಡ್ತಾರಿ, ಎಷ್ಟು ಆರಾಮಾಗಾರು ಇರಿ, ಆರಾಮಾಗಿ ಇಲ್ಲದೇ ಇದ್ರೂ ಪರವಾಗಿಲ್ಲ ಆಯಿತಾ. ನೀವು ಏನಿದ್ದೀರಾ ಅಟ್ ಪ್ರೆಸೆಂಟ್, ಆ ಜೀವನ ಏನು ಮಾಡ್ತಾ ಇದ್ದೀರಾ ಅದು ನಿಮಗೆ ದೇವರು ಭಿಕ್ಷೆಯಾಗಿ ಕೊಟ್ಟಿರ್ತಾನೆ ಆಯಿತಾ. ಈಗ ಎಷ್ಟೊಂದು ಜನ ಕಷ್ಟ, ನನಗೆ ತುಂಬ ಕಷ್ಟದಲ್ಲಿದ್ದೀನಿ ಅಂತ ಅಂತ ಇರ್ತೀರಾ. ಸೊ ಆ್ಯಕ್ಚುಲಿ ನಿಮ್ಗಿಂತ ಕಷ್ಟಪಡೋರು ಇನ್ನೂ ಎಲ್ಲೋ ಇರ್ತಾರೆ ಆಯಿತಾ. ಕೆಲವರು ರೋಡಲ್ಲಿ ಇರ್ತಾರೆ ಆಯಿತಾ, ಅವ್ರು ಮಲ್ಕೊಳ್ಳೋಕೆ ಒಂದು ಜಾಗ ಇರಲ್ಲ. ಸೊ ದೇವರು ನನಗೆ ಇಲ್ಲಿ ತನಕ ಸೊ ಯಾವುದು ನಾನು ಮೋಸ ಮಾಡಿಲ್ಲ ಆಯಿತಾ. ಸೊ ಅಂದ್ಕೊಂಡಿದ್ದೆಲ್ಲ ಕೊಟ್ಟಿದ್ದಾನೆ. ಅವನಿಗೋಸ್ಕರ ನಾನೊಂದು ಕೂದಲು ಕೊಡೋಕ್ಕಾಗಲ್ವಾ, ಮುಡಿ ಕೊಡೋಕ್ಕಾಗಲ್ವಾ?
ಸಿಂಪಲ್ಲು, ಆಯಿತಾ? ಸೊ ಯಾಕೆ ಕೊಡಬೇಕು? ನನ್ನ ಹೇರ್ ಸ್ಟೈಲ್ ನಾನು ಮೇಂಟೈನ್ ಮಾಡಬೇಕು, ಅಯ್ಯೋ ಕಾಲೇಜಲ್ಲೆಲ್ಲ ನನ್ನ ಹುಡುಗಿರು ನೋಡ್ತಾರೆ ಅಥವಾ ಯಾರು ನೋಡ್ತಾರೆ, ಬಸ್ ಸ್ಟ್ಯಾಂಡಲ್ಲಿ ಯಾರು ನೋಡ್ತಾರೆ, ನೋಡಿದವ್ರು ಏನು ಅನ್ಕೋತಾರೆ ಅಂತ ಅನ್ಕೊಂಡಿದ್ರೆ ಲೈಫಲ್ಲಿ ನಾವು ಇನ್ಯಾವಾಗ ಮಾಡೋದು, ಆಯಿತಾ? ಇಷ್ಟೆಲ್ಲ ದೇವರು ನನ್ನ ಚೆನ್ನಾಗಿ ಇಟ್ಟಿರ್ಬೇಕಾದ್ರೆ ಸೊ ದೇವ್ರಿಗೋಸ್ಕರ ಒಂದು ಸಲ, ಆಯಿತಾ? ಏನು ಇಪ್ಪತ್ತು ಸಲ ಏನು ತಿಂಗ್ ತಿಂಗ್ಳಿಗೆ ಹೋಗಿ ಕೊಡಿ ಅಂತ ಹೇಳ್ತಾವ್ರಾ? ಇಲ್ಲ, ಒಂದು ಸಲನೋ ಎರಡು ಸಲನೋ ಯಾವಾಗ ನಿಮ್ಗೆ ಅನಿಸ್ದಾಗ ಮನ್ಸಿಗೆ ಅನಿಸ್ದಾಗ ಕೊಡಬೇಕು ಅಷ್ಟೇ. ಆ ಉದ್ದೇಶಕ್ಕೆ ನಾನು ಕೊಟ್ಟಿದ್ದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನೂ ಉದ್ದೇಶ ಇಲ್ಲ, ಆಯಿತಾ? ಸೊ ಆ್ಯಕ್ಚುಲಿ ಇದನ್ನು ಮಾಡಬೇಕು ವೀಡಿಯೋನ ಅನ್ನೋ ಪರಿಸ್ಥಿತಿ ನನಗಿರಲಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಕೆಲವ್ರು ಅನ್ಕೊಂಡು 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 ಅವ್ರಿಗೋಸ್ಕರನೇ ಮಾಡಿದೆ. ತಪ್ಪೇನು ಇವಾಗ ಹೇಳ್ಕತ್ತೀನಿ ನಾನು, ಆಯಿತಾ? ನಾನು ಬುಂಡೆ ಮಾಡಿಸಿದೆ ಇದಕ್ಕೆ, ಸಿಂಪಲ್ಲು, ಆಯಿತಾ? ಸೊ ಗೈಸ್, ಸೊ ಎಲ್ಲರೂ ಕೂಡ ಯೂತ್ಸ್ಗಳಿಗೆ ನಾನು ಹೇಳೋದಿಷ್ಟೇ, ಇದರಲ್ಲೂ ನಾನು ನಿಮಗೆ ಮೋಟಿವೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಚೆನ್ನಾಗಿದ್ದೀರ ಲೈಫಲ್ಲಿ ಅಥವಾ ಕಷ್ಟದಲ್ಲಿದ್ದೀರಾ ಅಂದರೂ ಪರವಾಗಿಲ್ಲ, ಒಂದು ಸಲ ಕೊಡಿ, ಒಂದು ಸಲ ಏನೂ ಆಗಲ್ಲ, ಆಯಿತಾ? ಅದೇನು ಮತ್ತೆ ಬೆಳಕತ್ತದೆ, ಏನೋ ಒಂದಷ್ಟು ದಿನ ಕೆಟ್ಟದಾಗ ಕಾಣಿಸ್ತೀರಾ. ಸೊ ನಾನು ಈಗ ಇದರಲ್ಲೇ ಖುಷಿ ಆಗ್ಬಿಟ್ಟಿದ್ದೀನಿ, ಒಂಥರ ಏನೋ ಒಂಥರ ಕೂದಲು ಬಾಚಂಗಿಲ್ಲ, ಏನಿಲ್ಲ, ಟೆನ್ಷನೇ ಇಲ್ಲ, ಆರಾಮಾಗಿ ಪೀಸಾಗಿ ಓಡಾಡ್ತೀನಿ, ಪೀಸಾಗಿ ಬರ್ತೀನಿ, ತಲೆ ಬಾಚ್ಕೊಳ್ಳೋ ಸೀನೇ ಇಲ್ಲ. ಬಾಚಣಿಗೆ ಮಡಿಕ ಓಡಾಡ್ತಿದ್ದೆ, ಈಗ ಮಡಿಕೊಳ್ಳೋದೇ ಇಲ್ಲ ನಾನು, ಆಯಿತಾ? ಸೊ ಅದು ಒಂಥರ ಒಂಥರ ಯೂನಿಕ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಆಯಿತಾ? ಸೊ ಅದೆಲ್ಲ ಮಾಡಿ ಲೈಫಲ್ಲಿ. ಸೊ ದೇವ್ರಿಗೋಸ್ಕರ ತಾನೇ ಮಾಡ್ತಾ ಇರೋದು, ಇನ್ನು ಯಾರಿಗೋಸ್ಕರ ಅಲ್ವಲ್ಲ. ಸೊ ಇಷ್ಟನ್ನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ವ್ಲಾಗ್ ಹಾಕಿದ್ದೀನಿ ನೋಡಿ, ನನ್ನ ಎರಡನೇ ಚಾನಲ್ lucky likesh ವ್ಲಾಗ್ಸಲ್ಲಿ ವೀಡಿಯೋ ಹಾಕಿದ್ದೀನಿ. ಆ ವೀಡಿಯೋ ಸ್ಕ್ರೀನ್ ಮೇಲೂ ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ ವೀಡಿಯೋ ನೋಡಿ. ತಿರುಪತಿಗೆ ಹೋಗಿ ಬಂದಿದ್ದು ನಾನು, ಅದಕ್ಕೋಸ್ಕರ ಮುಂಡೆ ಮಾಡಿಸಿದ್ದೀನಿ ಅಷ್ಟೇ. ಓಕೆ, thank you video ನೋಡಿದ್ದಕ್ಕೆ. Love you.